Vijayanagara ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೇಷ್ಠ ಅರಸನಾದ ಶ್ರೀ ಕೃಷ್ಣದೇವರಾಯನ ಜೀವನ ಚರಿತ್ರೆ ಮತ್ತು ಸಾಧನೆಗಳ ಸಂಕ್ಷಿಪ್ತ ವಿವರಣೆ ಇಲ್ಲಿದೆ. ಭಾರತದ ಇತಿಹಾಸದಲ್ಲಿ ಕೃಷ್ಣದೇವರಾಯನ ಆಳ್ವಿಕೆಯನ್ನು ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಪರಿಚಯ ಮತ್ತು ಹಿನ್ನೆಲೆ. ರಾಜವಂಶ ತುಳು ಅಥವಾ ತುಳುವ ವಂಶ. ತಂದೆ ತಾಯಿ ತುಳುವ ನರಸ ನಾಯಕ ಮತ್ತು ನಾಗಲಾದೇವಿ. ಆಳ್ವಿಕೆಯ ಕಾಲ ಕ್ರಿಸ್ತಶಕ 1509ರಿಂದ 1529ರವರೆಗೆ. ರಾಜಧಾನಿ ಹಂಪಿ, ವಿಜಯನಗರ. ಮಾರ್ಗದರ್ಶಕರು ಮಹಾಮಂತ್ರಿ ತಿಮ್ಮರಸು. ಇವರನ್ನು ರಾಯರು ಪ್ರೀತಿಯಿಂದ ಅಪ್ಪಾಜಿ ಎಂದು ಕರೆಯುತ್ತಿದ್ದರು. ಪಟ್ಟಾಭಿಷೇಕ ಮತ್ತು ಆರಂಭಿಕ ಸವಾಲುಗಳು. ಕ್ರಿಸ್ತಶಕ 1509ರಲ್ಲಿ ಕೃಷ್ಣದೇವರಾಯನು ಸಿಂಹಾಸನ ಏರಿದನು. ಆ ಸಮಯದಲ್ಲಿ ಸಾಮ್ರಾಜ್ಯವು ಅನೇಕ ಆಂತರಿಕ ಮತ್ತು ಬಾಹ್ಯ ಶತ್ರುಗಳಿಂದ ಸುತ್ತುವರಿದಿತ್ತು. ಬಹುಮನಿ ಸುಲ್ತಾನರು ಮತ್ತು ಒರಿಸ್ಸಾದ ಗಜಪತಿಗಳ ಆಕ್ರಮಣವನ್ನು ತಡೆಯುವುದು ಅವನ ಮೊದಲ ಆದ್ಯತೆಯಾಗಿತ್ತು. ಮಂತ್ರಿ ತಿಮ್ಮರಸು ಅವರ ಚಾಣಾಕ್ಷ ಸಲಹೆಗಳೊಂದಿಗೆ ರಾಯರು ಈ ಸವಾಲುಗಳನ್ನು ಎದುರಿಸಿದರು. ಸೈನಿಕ ಸಾಧನೆಗಳು, ದಿಗ್ವಿಜಯಗಳು. ಕೃಷ್ಣದೇವರಾಯನು ತನ್ನ ಆಳ್ವಿಕೆಯಲ್ಲಿ ಸೋಲನ್ನೇ ಕಾಣದ ಅಪ್ರತಿಮ ವೀರ. ರಾಯಚೂರು ಕದನ 1520. ಬಿಜಾಪುರದ ಸುಲ್ತಾನ ಇಸ್ಮಾಯಿಲ್ ಆದಿಲ್ ಶಾನನ್ನು ಸೋಲಿಸಿ ರಾಯಚೂರು ದೋಆಬ್ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದು ಇವರ ಅತಿದೊಡ್ಡ ಸೈನಿಕ ಸಾಧನೆ. ಉಮ್ಮತ್ತೂರು ದಂಗೆ, ಶಿವಸಮುದ್ರದ ಪಾಳೆಯಗಾರ ಗಂಗರಾಜನ ದಂಗೆಯನ್ನು ಹತ್ತಿಕ್ಕಿದರು. ಒರಿಸ್ಸಾ ದಂಡಯಾತ್ರೆ, ಉದಯಗಿರಿ, ಕೊಂಡವೀಡು ಕೋಟೆಗಳನ್ನು ವಶಪಡಿಸಿಕೊಂಡು ಗಜಪತಿ ಪ್ರತಾಪರುದ್ರನನ್ನು ಸೋಲಿಸಿದರು. ಬಿರುದುಗಳು. ಶತ್ರು ರಾಜರನ್ನು ಸೋಲಿಸಿದ ನಂತರ ಇವರು ಮೂರು ರಾಯರ ಗಂಡ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದುಗಳನ್ನು ಪಡೆದರು. ಸಾಹಿತ್ಯ ಮತ್ತು ಕಲೆಗೆ ಪ್ರೋತ್ಸಾಹ. ಕೃಷ್ಣದೇವರಾಯನು ಸ್ವತಃ ಕವಿ ಮತ್ತು ವಿದ್ವಾಂಸನಾಗಿದ್ದನು. ಇವರ ಆಸ್ಥಾನವನ್ನು ಭುವನ ವಿಜಯ ಎಂದು ಕರೆಯಲಾಗುತ್ತಿತ್ತು. ಅಷ್ಟದಿಗ್ಗಜರು. ಇವರ ಆಸ್ಥಾನದಲ್ಲಿ ತೆಲುಗಿನ 8 ಪ್ರಖ್ಯಾತ ಕವಿಗಳಿದ್ದರು. ಅಲ್ಲಸಾನಿ ಪೆದ್ದಣ, ತೆನಾಲಿ ರಾಮಕೃಷ್ಣ ಮುಂತಾದವರು. ಕೃತಿಗಳು. ಸ್ವತಃ ಕೃಷ್ಣದೇವರಾಯನು ತೆಲುಗಿನಲ್ಲಿ ಆಮುಕ್ತಮಾಲ್ಯದ ಮತ್ತು ಸಂಸ್ಕೃತದಲ್ಲಿ ಜಾಂಬವತಿ ಕಲ್ಯಾಣ, ಮದಾಲಸ ಚರಿತ ನಾಟಕಗಳನ್ನು ರಚಿಸಿದನು. ಇವನ ಸಾಹಿತ್ಯ ಪ್ರೇಮದಿಂದಾಗಿ ಇವನಿಗೆ ಆಂಧ್ರ ಭೋಜ ಮತ್ತು ಕರ್ನಾಟಕ ರತ್ನ ಸಿಂಹಾಸನಾಧೀಶ್ವರ ಎಂಬ ಬಿರುದುಗಳಿದ್ದವು. ವಾಸ್ತುಶಿಲ್ಪ ಮತ್ತು ನಿರ್ಮಾಣ ಕಾರ್ಯಗಳು. ವಿಜಯನಗರದ ವಾಸ್ತುಶಿಲ್ಪಕ್ಕೆ ರಾಯರ ಕೊಡುಗೆ ಅಪಾರ. ದೇವಾಲಯಗಳು. ಹಂಪಿಯ ಪ್ರಸಿದ್ಧ ವಿಜಯ ವಿಠಲ ದೇವಾಲಯ, ಕೃಷ್ಣ ದೇವಾಲಯ ಮತ್ತು ಹಜಾರ ರಾಮ ದೇವಾಲಯಗಳನ್ನು ಅಭಿವೃದ್ಧಿಪಡಿಸಿದನು. ನಗರ ನಿರ್ಮಾಣ. ತನ್ನ ತಾಯಿ ನಾಗಲಾದೇವಿಯ ನೆನಪಿಗಾಗಿ ನಾಗಲಾಪುರ, ಇಂದಿನ ಹೊಸಪೇಟೆ ಬಳಿ ಎಂಬ ಹೊಸ ನಗರವನ್ನು ನಿರ್ಮಿಸಿದನು. ರಾಜಗೋಪುರಗಳ ನಿರ್ಮಾಣವನ್ನು ದಕ್ಷಿಣ ಭಾರತದಾದ್ಯಂತ ಮಾಡಿಸಿದನು. ಉದಾ ಶ್ರೀಶೈಲ, ತಿರುಪತಿ, ಕಂಚಿ. ಆಡಳಿತ ಮತ್ತು ವಿದೇಶಿ ಸಂಬಂಧ.
ಪೋರ್ಚುಗೀಸರೊಂದಿಗೆ ಉತ್ತಮ ವ್ಯಾಪಾರ ಸಂಬಂಧವನ್ನು ಹೊಂದಿದ್ದನು. ಇದರಿಂದಾಗಿ ಉತ್ತಮ ಜಾತಿಯ ಕುದುರೆಗಳನ್ನು ಆಮದು ಮಾಡಿಕೊಳ್ಳಲು ಸಾಧ್ಯವಾಯಿತು. ರೈತರ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದ ರಾಯರು ಕೃಷಿಗಾಗಿ ದೊಡ್ಡ ಕೆರೆಗಳನ್ನು ಮತ್ತು ಕಾಲುವೆಗಳನ್ನು ನಿರ್ಮಿಸಿದನು. ಅವನ ಆಳ್ವಿಕೆಯಲ್ಲಿ ವಿದೇಶಿ ಪ್ರವಾಸಿಗರಾದ ಡೊಮಿಂಗೋ ಪಯಾಸ್ ಮತ್ತು ಬಾರ್ಬೋಸಾ ವಿಜಯನಗರಕ್ಕೆ ಭೇಟಿ ನೀಡಿ ಇದು ರೋಮ್ ನಗರಕ್ಕಿಂತಲೂ ಶ್ರೀಮಂತವಾಗಿದೆ ಮತ್ತು ಕಣ್ಣಿಗೆ ಕಾಣುವ ಪ್ರಪಂಚದ ಅತ್ಯಂತ ಸುಂದರ ನಗರ ಎಂದು ಬಣ್ಣಿಸಿದ್ದಾರೆ. ಅಂತ್ಯ. ಸುಮಾರು 20 ವರ್ಷಗಳ ಕಾಲ ವೈಭವಯುತವಾಗಿ ಆಳ್ವಿಕೆ ನಡೆಸಿದ ಶ್ರೀ ಕೃಷ್ಣದೇವರಾಯನು ಕ್ರಿಸ್ತಶಕ 1529ರಲ್ಲಿ ಮರಣ ಹೊಂದಿದನು. ಅವನ ಮರಣದೊಂದಿಗೆ ವಿಜಯನಗರದ ವೈಭವದ ದಿನಗಳು ಕಮಲಾರಂಭಿಸಿದವು. ಸಾರಾಂಶ. ಶ್ರೀ ಕೃಷ್ಣದೇವರಾಯನು ಕೇವಲ ಒಬ್ಬ ಯುದ್ಧವೀರನಾಗಿರದೆ ಪ್ರಜಾಪ್ರೇಮಿ, ಸಾಹಿತ್ಯ ಪೋಷಕ ಮತ್ತು ಧರ್ಮಸಹಿಷ್ಣು ಅರಸನಾಗಿದ್ದನು. ಅದಕ್ಕಾಗಿಯೇ ಇಂದಿಗೂ ಇವನನ್ನು ಕನ್ನಡ ರಾಜ್ಯ ರಮಾರಮಣ ಎಂದು ಗೌರವಿಸಲಾಗುತ್ತದೆ.